ಧನ್ಯವಾದಗಳು.
ನಮಸ್ಕಾರ ಪ್ರಮೋದ್ ಜಿ. ತಾವು ಈ ಜಗತ್ ಅಧಿಷ್ಠಾನ ಅಂತ ಹೇಳುವಾಗ ಈ ಬೇಡ ಬಲೆ ಇದು ಕೊಟ್ರೆ ವಿವರ್ತ ಕಾರಣ ಅಂತ ಹೇಳಿ ಸ್ವಲ್ಪ ಸ- ಸರಿಯಾಗಿ ಎಕ್ಸ್ಪ್ಲೈನ್ ಮಾಡ ಅಂದ್ರೆ ನಂಗೆ ಸ್ವಲ್ಪ ಅಷ್ಟು ಸರಿಯಾಗಿ ಇದು ಅರ್ಥ ಆಗ್ಲಿಲ್ಲ ಸ್ವಲ್ಪ.
ಹಾ ಹಾ ಸೊ ಕಾರಣಗಳಲ್ಲಿ ನಾವಾಗ್ಲೇ ಹೇಳಿದಾಗ ನಿಮಿತ್ತ ಕಾರಣ, ಉಪಾದಾನ ಕಾರಣ ಎರಡೇ ಬೇಕಾಗಿರುವಂಥದ್ದು. ನಿಮಿತ್ತ ಅಂದ್ರೆ ಯಾರು, ಉಪಾದಾನ ಅಂದ್ರೆ ಏನು ಉಪಯೋಗಿಸ್ಕೊಂಡು. ಆದ್ರೆ ಈಗ ಉಪಾದಾನ ಕಾರಣವಾಗಿ ಪರಮಾತ್ಮನೇ ಜಗತ್ತಾಗಿ ತೋ ಬಂದಿದ್ದಾನೆ ಅಂದಾಗ ಅದು ಪರಿಣಾಮಿ ಉಪಾದಾನ ಕಾರಣ, ಅಂದ್ರೆ ಪರಿಣಾಮಿ by undergoing a change. I give the example, ಹಾಲು ಮೊಸರಾಗತ್ತೆ. ಹಾಲು ಮೊಸರಾಗೋದಕ್ಕೆ ಬೇರೆದೇನು ಅಲ್ಲ, ಹಾಲೇ ಅಥವಾ ಹಾಲೆ ಬೆಣ್ಣೆ ಆಗತ್ತೆ ಅಂತ ಅನ್ಕೊಳ್ಳಿ. ಹಾಲಿನ ಒಳಗಿದ್ದಂತಹ ಅಂಶವೇ ಬೆಣ್ಣೆಯಾಗಿ ತೋರುವಂಥದ್ದು ಅಥವಾ ಬರುವಂಥದ್ದು, ಅಂದ್ರೆ ಅದು ಮಾರ್ಪಾಡಾಗತ್ತೆ, ಬೇಕಾದಷ್ಟು ಪ್ರಾಸೆಸಿಂಗ್ ಆಗಿ ಆಗುವಂಥದ್ದು. ಹಾಗಾದ್ರೆ ಬ್ರಹ್ಮವಸ್ತುವು ಕೂಡ ಆ ರೀತಿಯಲ್ಲಿ ಮಾರ್ಪಾಡಾಗಿದೆಯೋ ಅಂತಂದ್ರೆ ಇಲ್ಲ, ಯಾವ ರೀತಿಯ ಮಾರ್ಪಾಡು ಆಗದಲೇ ಅದು ಜಗತ್ತಾಗಿ ತೋರ್ತಾರೆ. ಅದಕ್ಕೆ ವಿವರ್ತ, ವಿವರ್ತ ಅಂದ್ರೆ ಪ್ರೊಜೆಕ್ಷನ್, ವಿವರ್ತ ಅಂದ್ರೆ ಪ್ರೊಜೆಕ್ಷನ್. ಅದೇ ಆಗಿರೋದು, ಆದ್ರೆ ಅದಾಗಿದೆ ಅಂದ್ರೆ ಮಾರ್ಪಾಡಾಗಿಲ್ಲ, ಅದಾಗಿ ತೋರ್ತಾ ಇದೆ. ಸೊ that is called ವಿವರ್ತ ಉಪಾದಾನ ಕಾರಣ ಅಥವಾ ವಿವರ್ತ ನಿಮಿತ್ತ ಉಪಾದಾನ ಕಾರಣ. ಅರ್ಥ ಆಯ್ತಾ ಭಾವಿಸ್ತೀನಿ.
ಓಕೆ.
ಸರ್ ನಮಸ್ಕಾರ
ನಮಸ್ಕಾರ.
ಅಂತ ಇದ್ದೆ, ನಿನ್ನೆ ಆಗ್ಲಿಲ್ಲ.
ಹಾ ನಮಸ್ಕಾರ. ಹಾ ಹೇಳಿ ಸರ್.
ಆ ಏನ್ ಏನಿಲ್ಲ ಸರ್, ಈಗ ತಾವು ಹೇಳ್ದಂಗೆ ನಾವು ಆತ್ಮಜ್ಞಾನ ಆಗತ್, ಆತ್ಮಜ್ಞಾನ ಒಳಗಿದೆ, ಈಚೆ ಇರೋದು ನಮ್ಮ ಮನಸ್ಸು ಎಲ್ಲದನ್ನು ಆಟ ಆಡಿಸ್ತಾ ಇದೆ. ಈಗ ಮನಸ್ಸು ಏನಾಗ್ತಾ ಇದೆ, ಆ ಈಗ ಮನಸ್ಸು ಹೊರಗಡೆ ಸ್ಥೂಲ ಇದ್ರಲ್ಲಿ ಇರುತ್ತೆ, ಸೂಕ್ಷ್ಮಕ್ಕೆ ಅದ್ ಬಂದಾಗ ನಮ್ಮ ಆತ್ಮಜ್ಞಾನಕ್ಕೆ ಗೊತ್ತಿದೆ ಈ ಮನಸ್ಸೇ ಇದನ್ನೆಲ್ಲ ಆಟ ಆಡಿಸ್ತಾ ಇದೆ ಅಂತ. ಆದ್ರೆ ಮನಸ್ಸು ಈ ಅಹಂಕಾರ ಆ ಚಿತ್ತ ಇರುತ್ತೆ, ಅವಾಗ ಏನಾಗತ್ತೆ, ಅದರ ಅಹಂಕಾರದಿಂದ ಚೆನ್ನಾಗಿದ್ದಾಗ ಖುಷಿಯಾಗೇ ಇರತ್ತೆ, ಅವಕ್ಕೇನು ಫೀಲ್ ಆಗಲ್ಲ. ಆ ಚೆನ್ನಾಗಿಲ್ದೇ ಇದ್ದಾಗ ಅಥವಾ ಅದಕ್ಕೆ ಏನಾದ್ರು ಡಿಪ್ರೆಷನ್ ಆಯ್ತು, ಏನೋ ಆಯ್ತು, ಆಗ ತಾವ್ ಹೇಳ್ದಂಗೆ ಆ, ಇದು ಬೇಡ, ನನ್ ತುಂಬಾ ಡಿಪ್ರೆಷನ್ ಆಗಿದೆ, I am out of the control, I cannot get the control of my ಇದು ಅಂದಾಗ, ಆಗ ಅದರಿಂದ ಆಚೆ ಬರೋದು ಹೇಗೆ? ಆ ಅದು ನಂಬರ್ ಒನ್ ನನ್ನ ಇದು. ಈ ಎರಡನೇದು, ಈಗ ಮನಸ್ಸು ಅನ್ನೋದು ದೇಹಕ್ಕೆ ಕನೆಕ್ಟ್ ಆಗಿದೆ ಇದು ಈಗ. ಸೊ ದೇಹಕ್ಕೆ ಏನಾರು ಏಟಾದಾಗ, ಏನಾರು ಆದಾಗ ಈ ಆತ್ಮ ಒಳಗಡೆ ಇರುತ್ತೆ. ಅವಾಗ ಅದು ಕೂಡ ಇದನ್ನ ಇದು ಅದ್ರದೇ ಆದ್ರೂ ನೋಡ್ತಾ ಇದ್ರೆ ತುರಿಯ ಸ್ಟೇಜ್ ಅಲ್ಲಿ ಆ ಆಗೋದನ್ನೆಲ್ಲ ಅದು ನೋಡ್ತಾನೆ ಇರುತ್ತೆ. ಅವಾಗ ಮನಸ್ಸಿಗೆ, ದೇಹಕ್ಕೆ ನೋವಾಗತ್ತೆ, ಮನಸ್ಗೂ ನೋವಾಗತ್ತೆ. ಆಗ ಆ ಒಂದು ಸಿಚುವೇಶನ್ ಇಂದ ಈ ಮನಸ್ಸಿನ ಒಳಗಡೆ ನಾವು ಆತ್ಮನ, ಆತ್ಮ ಹೇಗೆ ಇದನ್ನೆಲ್ಲ ಅಂದ್ರೆ ನಾವು ಆತ್ಮ ಸ್ಟಡಿ ಮಾಡುವಾಗ ಹೇಗೆ ಇದನ್ನೆಲ್ಲ ಸಮಚಿತ್ತದಲ್ಲಿ ತಗೊಂಡು ಹೋಗ್ಬೇಕು?
ಎಸ್ ಓಕೆ, ಸೊ ಮೊದಲನೇ ಪ್ರಶ್ನೆ,
ಇದೊಂದು it is a very practical thing for everybody.
S I understand. So ಮೊದಲನೇದು ಅವ್ರು ಹೇಳಿದಂಥದ್ದು, ಮನಸ್ಸು ಖುಷಿಯಾಗಿದ್ದಾಗ, ನನಗೆ ಏನ್ ಬೇಕೋ ಅದು ಸಿಗ್ತಾ ಇದ್ದಾಗ ಎಲ್ಲವೂ ಚೆನ್ನಾಗಿದೆ, ಜೀವನ ಚೆನ್ನಾಗಿದೆ, ಏನ್ ತೊಂದರೆ ಇಲ್ಲ. ಅದೇ ಮನಸ್ಸಿಗೆ ಅಥವಾ ಜಗತ್ತಿನ ಒಂದು ಕಾರಣದಿಂದ, ರಿಲೇಟಿವ್ಸ್ ಕಾರಣದಿಂದ ಯಾವ್ದೋ ವಸ್ತು ಸಿಕ್ಕಿಲ್ಲ, ಯಾವ್ದೋ ಅಧಿಕಾರ ಸಿಕ್ಕಿಲ್ಲ, ಆಗ ಮನಸ್ಸು ಕೆಳಗೆ ಹೋಗುತ್ತೆ. ಆಗ ಹೇಗೆ ಆ ಕೆಳಗೆ ಬಿದ್ದಿರುವಂತಹ ಮನಸ್ಸನ್ನ ಮೇಲ್ ತರೋದು? This is more about positive psychology. ಯಾವುದೇ ದೃಷ್ಟಿಯಿಂದಾದ್ರೂ ಕೂಡ ನಾವು ಈ ಒಂದು ವಿಷಯಕ್ಕೆ ಬರಬೇಕು ಅಂತಂದ್ರೆ, ಸಿಂಪಲ್ ಒಂದು ನಡೆದಂತಹ ಘಟನೆಯನ್ನೇ ಹೇಳೋದಾದ್ರೆ, ಮಹಾಭಾರತದಲ್ಲಿ ನಮ್ಗೆಲ್ಲರಿಗೂ ಗೊತ್ತಿರೋ ಹಂಗೆ ಇದು ಯುಧಿಷ್ಠಿರನನ್ನ ವನವಾಸಕ್ಕೆ ಅಂತ ಹೇಳಿ ಕಳಿಸಿರೋದು. ವನವಾಸಕ್ಕೆ ಅಂತ ಹೇಳಿ ಕಳಿಸಿದಾಗ ತುಂಬಾ ಕಷ್ಟವನ್ನ ಅನುಭವಿಸ್ತಾನೆ. ಅಲ್ಲಿವರೆಗೂ ರಾಜನಾಗಿ ಸಾಮ್ರಾಜ್ಯನಾಗಿದ್ದಂಥವನು ಕಷ್ಟದಿಂದ ಕಳಿಸಿರುವಂತದ್ದು, ಅವನು ತುಂಬಾ ನೋವಾಗತ್ತೆ. ಆಗ ಆ ಕೃಷ್ಣ ಒಂದ್ಸರಿ ಭೇಟಿ ಮಾಡಿದಾಗ ನೀವ್ ಕೇಳಿದಂತ ಪ್ರಶ್ನೆ, ಈ ತರ ಸಮಯದಲ್ಲಿ ನಾನು ಹೇಗ್ ಮೇಲೆ ಬರ್ಲಿ ಅಂತ. ಆಗ ಕೃಷ್ಣ ಒಂದು ಚೀಟಿಯನ್ನ ಬರೆದು ಕೊಡ್ತಾನೆ. ಓಪನ್ ಮಾಡಕ್ ಹೋದಾಗ ಕೃಷ್ಣ ಅಂದ್ರೆ, ನೋ ನೋ ನೋ, ಈಗ ಓಪನ್ ಮಾಡಬಾರ್ದು, ಯಾವಾಗ ಅತೀ ಕಷ್ಟವಾಗಿರುತ್ತೋ ಆಗ ಮಾತ್ರ ಓಪನ್ ಮಾಡಬೇಕು. ಹಾಗೆ ಇನ್ನೊಂದು ಚೀಟಿ ಬರೆದು, ಇದನ್ನ ಯಾವಾಗ ಅತೀ ದುಃಖ ಸುಖವಾಗಿರುತ್ತೋ, ಅತೀ ಖುಷಿಯಾಗಿರುತ್ತೋ ಆಗ ಇದನ್ನ ಓಪನ್ ಮಾಡ್ಬೇಕು ಅಂತ ಹೇಳಿ ಎರಡಕ್ಕೂ ಚೀಟಿಯನ್ನ ಕೊಡ್ತಾರೆ. ಆಯ್ತು, ಹೀಗೆ ನಡೀತಾ ಇದೆ, ದಿನ ನಡೀತಾ ಇದೆ ನಡೀತಾ ಇದೆ ನಡೀತಾ ಇದೆ. ಒಂದು ದಿನ ಅತಿ ಕಷ್ಟ, ಇನ್ನು ಆಗೋದೇ ಇಲ್ಲ, ಪ್ರಾಣನೇ ಕಳ್ಕೋಬೇಕು, ಎಲ್ಲ ಹೀಗಾಗ್ತಾ ಇದೆಯಲ್ಲ ಅಂತ ಹೇಳಿ ತುಂಬಾ ದುಃಖ ಇತ್ತು. ಏನ್ ಮಾಡೋದು? ತಕ್ಷಣ ಕೃಷ್ಣ ಕೊಟ್ಟಂತಹ ಮಂತ್ರ ನೆನ್ಪು ಬರುತ್ತೆ. ಆ ಚೀಟಿನ ತಗೊಂಡು ಆ ಮಂತ್ರವನ್ನ ಪಠಿಸೋಣ ಅಂತ ಹೇಳಿ ಈಗ ತೆಗಿತಾನೆ. This too shall pass, ಇದು ಕೂಡ ಅಶಾಶ್ವತ. ಇದೇ ಮೆಸೇಜ್. ಇದು ಕೂಡ ಒಂದು ಕ್ಷಣದಲ್ಲಿ ಬಂದಿದೆ, ಹೋಗುತ್ತೆ, ತಲೆ ಕೆಡಿಸ್ಕೋಬೇಡ ಅಂತ. ಕೃಷ್ಣನ ಮಾತನ್ನ ಅಂತರ್ಗರ್ಭಿತವಾಗಿ ಅರ್ಥ ಮಾಡ್ಕೊಂಡು ಯುಧಿಷ್ಠಿರ ಮನಸ್ಸು ಪ್ಯೂರ್ ಆಗಿದ್ದಂಥದ್ದು ಅದನ್ನ ಅರ್ಥ ಕೆಡಿಸ್ಕೊಂಡು, ಹಾಗಾದ್ರೆ ಇದನ್ನ ಇದು ಕೂಡ ಒಂದು ಬಂದು ಹೋಗುವಂಥದ್ದು, ಆಗಮಾಪಾಯಿ, ಸೊ ಇದು ತಲೆ ಕೆಡಿಸ್ಕೋಬಾರ್ದು ಅಂತ ಹೇಳಿ ಜೀವನವನ್ನು ನಡೆಸ್ತಾನೆ. ಯುದ್ಧ ನಡೆಯುತ್ತೆ, ಸಾಮ್ರಾಜ್ಯನಾಗ್ತಾನೆ, ಎಲ್ಲರೂ ಕೂಡ ಬಂದು ಹೊಗಳ್ತಾ ಇರ್ತಾರೆ, ಒಂಥರ ಕ್ಲೌಡ್ ನೈನ್ ಅಲ್ಲಿ ಅತಿ ಖುಷಿಯಾಗಿದ್ದಾನೆ. ಆಗ ಅವನು ಮತ್ತೆ ನೆನ್ಪು ಬರುತ್ತೆ, ಕೃಷ್ಣ ಒಂದು ಕೊಟ್ಟಿದ್ನಲ್ಲ ಚೀಟಿ, ಏನದು ಮಹಾಮಂತ್ರ ನೋಡೋಣ ಅಂತ ಹೇಳಿ ಆ ಮಹಾಮಂತ್ರವನ್ನು ತೆಗೆದು ನೋಡಿದ್ರೆ, this too shall pass, ಎರಡಕ್ಕೂ ಒಂದೇ ಮಂತ್ರ, ಇದು ಕೂಡ ಅಶಾಶ್ವತ, ಇದು ಕೂಡ ಹೋಗುತ್ತೆ. ಹಾಗಾಗಿ ಜಗತ್ತಿನ ಎಲ್ಲವೂ ಕೂಡ ಅನಿತ್ಯವೇ. ಮನಸ್ಸಿನಲ್ಲಿ ಬಂದು ಹೋಗುವಂತಹ ಈ ಏರಿಳಿತಗಳು ಅನಿತ್ಯವೇ. ಆ ದೃಷ್ಟಿಯಿಂದಾನೇ ಯಾವುದೇ ಡಿಪ್ರೆಷನ್ ಆಗ್ಲಿ ಇದು ಬಂದಾಗ ಕೌನ್ಸಿಲರ್ಸ್ ಗಳು ಫಸ್ಟ್ ಹೇಳುವಂಥದ್ದು, take time for yourself, ಸ್ವಲ್ಪ don't identify and take any impulsive decisions. ಸ್ವಲ್ಪ ಆಬ್ಜೆಕ್ಟಿಫೈ ಮಾಡಿ, ಆ ಮೊನ್ನೆ ಹೇಳಿದ ಹಾಗೆ ಒಂದು ಗ್ಯಾಪ್ ತಗೊಂಡು ನಾನು ಇದನ್ನ ಗಮನಿಸ್ತಾ ಇದ್ದೀನಿ, ನನಗಲ್ಲ ಅನ್ನುವಂಥದ್ದನ್ನು ಬಂದಾಗ ಅದನ್ನ ಎತ್ತಿ ಹಿಡಿಯುವಂಥದ್ದು. ಫಾರ್ ಎಕ್ಸಾಂಪಲ್, ನಮ್ಮ ಮನೆಯಲ್ಲಿ ಯಾವ್ದೋ ವೆಹಿಕಲ್ಗೋ ಏನೋ ಒಂದು ಮನೆಗೋ ಏನೋ ಕಷ್ಟ ಅಥವಾ ತೊಂದರೆ ಆಯ್ತು ಅಂದಾಗ ಪೇಂಟ್ ಮಾಡಿಸ್ತೀವಿ, ಏನೋ ಮಾಡ್ತೀವಿ. ಬಟ್ ಐಡೆಂಟಿಫೈ ಆದಾಗ ನಮಗೇನೋ ಆದಂಗ ಆಗುತ್ತೆ. So take an objective step. ಇದು ಒಂದನೇ ದೃಷ್ಟಿ. ಇದು ಒಂದನೇ ಅರ್ಥದಲ್ಲಿ ಪಾಸಿಟಿವ್ ಸೈಕಾಲಜಿಯ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಇಂಥ ದೃಷ್ಟಿಯಿಂದ ಮನಸ್ಸನ್ನ ಏರುವಂಥದ್ದು, ಅಂಡ್ ಇದೆಲ್ಲವೂ ಕೂಡ ಅಶಾಶ್ವತ ಅನ್ನೋದು. ಎರಡನೇದು, ಈ ಮನಸ್ಸು ಈ ಹಲವಾರು ಇದೆಲ್ಲ ನಡೀತಾ ಇದೆ, ಮೇಲೆ ಕೆಳಗೆ ಎಲ್ಲ ಹೋಗ್ತಾ ಇದೆ, ದೇಹಕ್ಕೆ ನೋವಾಗತ್ತೆ, ಮನಸ್ಸಿಗೆ ನೋವಾಗತ್ತೆ. ಆಗ ಮನಸ್ಸು ಆತ್ಮಕ್ಕೆ ಏನು ಅಂತ ಹೇಳ್ಬೇಕು ಅಂದ್ರೆ ದೇಹಕ್ಕೆ ನೋವಾಗಲ್ಲ, ದೇಹಕ್ಕೆ ಏಟು ಬೀಳುತ್ತೆ, ಮನಸ್ಸಿಗೆ ನೋವಾಗತ್ತೆ. ಯಾಕಂದ್ರೆ ದೇಹಕ್ಕೆ ನೋವಾಗೋದಾಗಿದ್ರೆ ಸತ್ತ ಮೇಲೂ ಹೊಡೆದ್ರೆ ನೋವಾಗ್ತಾನೆ ಇರ್ಬೇಕಾಗಿತ್ತು. ದೇಹಕ್ಕೆ ಏಟು ಬೀಳುತ್ತೆ, ದೇಹಕ್ಕೆ ಚಳಿ ಆಗತ್ತೆ, ಅಂದ್ರೆ ಚಳಿ ಆಗತ್ತೆ ಅಂದ್ರೆ ತಣ್ಣ ಟಚ್ ಆಗತ್ತೆ. ಆದ್ರೆ ಅದಕ್ಕಾಗುವಂತಹ ವೇದನೆಗಳೆಲ್ಲ ಆಗೋದು ಮನಸ್ಸಿಗೆ.
ಆದ್ರೆ ಈ ಶರೀರಕ್ಕೆ ಮನಸ್ಸಿಗೆ ಏನಾದ್ರೂ, ಅದು ಒಳ್ಳೆಯದೇ ಇರ್ಬೋದು, ಅದು ಕೆಟ್ಟದೇ ಇರ್ಬೋದು, ಅದೆಲ್ಲವೂ ಕೂಡ ಮನಸ್ಸಿನ ಒಂದು ಸೀಮಿತದಲ್ಲಿ ಆತ್ಮ ಇದಕ್ಕೆ ವಿಟ್ನೆಸ್ ಆಗಿರುತ್ತೆ. ಆತ್ಮ ಇದರಿಂದ ಏನೂ ಆಗಲ್ಲ. ಉದಾಹರಣೆಗೆ ನಾವ್ ಆಗ್ಲಿಂದ ಕೊಡ್ತಾ ಇರೋ ಎಕ್ಸಾಂಪಲ್, ಸಣ್ಣ ಎಕ್ಸಾಂಪಲ್, ಸೂರ್ಯನ ಎಕ್ಸಾಂಪಲ್ ತಗೋಣ. ಸೂರ್ಯನ ಬೆಳಕು ಒಂದು ಕೊಚ್ಚೆ ಮೇಲೂ ಬೀಳುತ್ತೆ, ಗಂಗೆ, ಪವಿತ್ರ ಗಂಗೆ ಮೇಲೂ ಬೀಳುತ್ತೆ. ಇಲ್ಲಿ ಬಿದ್ದಾಗ ಹೆಚ್ಚು ಪ್ರಕಾಶ ಮಾಡ್ತೀನಿ ಅಂತನೂ ಹೋಗಲ್ಲ, ಇಲ್ಲಿ ಬಿದ್ರೆ ಕಡಿಮೆ ಅಂತನೂ ಹೋಗಲ್ಲ. ಹಾಗೆ ಸೂರ್ಯನ ಬೆಳಕನ್ನು ಉಪಯೋಗಿಸ್ಕೊಂಡು ಒಬ್ಬ ಒಳ್ಳೆಯ ಕೆಲಸವನ್ನ ಮಾಡ್ತಾನೆ, ಇನ್ನೊಬ್ಬ ಕೆಟ್ಟ ಕೆಲಸವನ್ನ ಮಾಡ್ತಾನೆ. ಆ ಎರಡರಿಂದನೂ ಸೂರ್ಯನಿಗೆ ಏನೂ ಪ್ರಾಬ್ಲಮ್ ಇಲ್ಲ. ಆ ಎರಡರಿಂದ ಪ್ರಾಬ್ಲಮ್ ಆಗಿದೆ ಈ ಬಗ್ಗೆ, ಒಬ್ಬ ಪ್ರಾಬ್ಲಮ್ ಆಯ್ತು, ಒಬ್ಬ ಒಳ್ಳೇದಾಯ್ತು. ಹಾಗಾಗಿ ಪುಣ್ಯ ಪಾಪ ಎಲ್ಲವೂ ಕೂಡ ಸೂಕ್ಷ್ಮ ಶರೀರ, ಕಾರಣ ಶರೀರ ಮತ್ತು ಸ್ಥೂಲ ಶರೀರ ಈ ಜೀವಾತ್ಮಕ್ಕೆ ಹೊರತು ಶುದ್ಧಾತ್ಮ ಇದರಿಂದ ಯಾವಾಗಲೂ ವ್ಯತಿರಿಕ್ತನಾಗಿ ಸದಾ ಬೆಳಗ್ತಾ ಇರೋದು. ನಾವು ಎಲ್ಲಿಯವರೆಗೆ ಈ ಅಹಂಕಾರ ಸ್ಥೂಲ ಸೂಕ್ಷ್ಮ ಕಾರಣ ಶರೀರದ ಜೊತೆಯೇ ಇರುತ್ತೋ ಅಲ್ಲಿವರೆಗೂ ಕೂಡ ನಾವು ಈ ಪುಣ್ಯ ಪಾಪ ಕರ್ಮ Dharma ಜನ್ಮಾಂತರ ಇದನ್ನ ಇದೇ ಇರುತ್ತೆ. ಯಾವಾಗ ಈ ಆತ್ಮ ಅಹಂಕಾರ ತನ್ನನ್ನ ಐಡೆಂಟಿಫೈ ಮಾಡ್ಕೊಳತ್ತ ಆತ್ಮದ ಜೊತೆಗೆ, ಆಗ ಕಾರಣ ಶರೀರದಲ್ಲಿರುವಂತ ಅಜ್ಞಾನ ಹೋಗಿ ಮುಂದಕ್ಕೆ ಇನ್ನು ಜನ್ಮಾಂತರ ಇಲ್ಲ, ಇನ್ನು ಈ ಜನ್ಮದಲ್ಲಿ ಕೂಡ ಜೀವನ ಮುಕ್ತರಂತೆ ಬರುತ್ತೆ. ಸೊ ಹೀಗಾಗಿ ಈ ದೃಷ್ಟಿಯಲ್ಲಿ ಅರ್ಥ ಮಾಡ್ಕೊಂಡಾಗ ಇದನ್ನ ಆ ವಿವೇಕಾನಂದ ಕೂಡ ಸನ್ಯಾಸಿ ಚಾಗಿಯ ಗೀತೆಯಲ್ಲಿ ಕೂಡ ಹೇಳ್ತಾರೆ ಏನಂತ, ಆ ನೀವ್ ಏನೇ ಮಾಡಿದ್ರು ಪ್ರತಿಯೊಂದು ಕರ್ಮಕ್ಕೆ ಫಲ ಇದೆ, ಅದು ನಿಮ್ಗೆ ಒಂದ್ ರೀತಿಯ ಬೇಡಿ ಅಂತ ಹಿಡಿಯುತ್ತೆ, ಅದು ಯಾವ ಕಾರಣಕ್ಕೂ ಬಿಡೋದಿಲ್ಲ. ಆದ್ರೆ far from it is the Atman, it's unattached. ಈ ದೃಷ್ಟಿಯಲ್ಲಿ ಅರ್ಥ ಮಾಡ್ಕೊಳ್ಳೋದು ಮುಖ್ಯ. ಧನ್ಯವಾದ. ಪ್ರದೀಪ್ ಜಿ, ಯಾವ್ದಾದ್ರು ಯೂಟ್ಯೂಬ್ ನಲ್ಲಿ ಒಂದು ಪ್ರಶ್ನೆ ಯಾವ್ದು ಇದೆಯಾ?
ನಮಸ್ಕಾರ.
ಹಾ
ಹಾಗೆ ಯೂಟ್ಯೂಬ್ ಅಲ್ಲಿ ಆರ್ತಿ ವೆಂಕಟೇಶ್ ಅಂತ ಕೇಳ್ತಾ ಇದ್ದಾರೆ, what is the true meaning importance of Phalashruti ಅಂತ.
ಹಾ what is the true
True meaning and importance of Phalashruti.
true meaning and importance of Phalashruti? Phalashruti ಅಂತ ನಾವು ನೋಡಿದಾಗ ವಿಷ್ಣು ಸಹಸ್ರನಾಮದಲ್ಲಿರ್ಬೋದು, ಲಲಿತಾ ಸಹಸ್ರನಾಮದಲ್ಲಿರ್ಬೋದು, ಯಾವುದೇ ಪೂಜೆಯಲ್ಲಿರ್ಬೋದು, ಈ ತರ ಯಾವುದ್ರಲ್ಲೇ ಬಂದಾಗ್ಲೂ ಕೂಡ ಫಲಶ್ರುತಿ, ಶ್ರುತಿ ಅಂದಾಗ ಕೇಳ್ಪಟ್ಟಿರುವಂಥದ್ದು, ನಾವು ತಿಳಿದು ಬಂದಿರುವಂಥದ್ದು. ಈ ಒಂದು ಕಾರ್ಯವನ್ನ ಮಾಡೋದಕ್ಕೆ ಸಂಪನ್ನ ಆದ್ಮೇಲೆ ಅದರಿಂದ ಏನ್ ಫಲ ಸಿಗತ್ತೋ, ಏನ್ ಫ್ರೂಟ್ ಸಿಗತ್ತೋ ಅದು. ಇಲ್ಲಿ ನಾವು ಅರ್ಥ ಮಾಡ್ಬೇಕಾದ್ರೆ ಎರಡು ರೀತಿ, ಒಂದು ಸಕಾಮ ಫಲ, ಇನ್ನೊಂದು ನಿಷ್ಕಾಮ ಫಲ. ಒಂದೊಂದು ಪೂಜೆ, ಒಂದೊಂದು ಸ್ತೋತ್ರ, ಒಂದೊಂದನ್ನ ಹೇಳುವಾಗ ಸಕಾಮ ದೃಷ್ಟಿಯಿಂದ ಮಾಡಿ ಅದ್ರಲ್ಲಿ ಸಕಾಮವನ್ನು ಕೊಡ್ತಾರೆ. ನೀವ್ ಇದನ್ನ ಮಾಡಿದ್ರೆ ಹಣ ಬರುತ್ತೆ, ನೀವ್ ಇದನ್ನ ಮಾಡಿದ್ರೆ ಆ ಕೆಲಸ ಸಿಗತ್ತೆ, ನೀವ್ ಇದನ್ನ ಮಾಡಿದ್ರೆ ಮಕ್ಕಳಾಗತ್ತೆ. ಈ ರೀತಿಯಲ್ಲಿ ಒಂದೊಂದಕ್ಕೆ ಅದರದ್ದೇ ಆದಂತಹ ಸ್ಪೆಸಿಫಿಕ್ ಫಲಗಳಿರುತ್ತೆ, ಆ ದೃಷ್ಟಿಯಲ್ಲಿ ಕೂಡ ಇರುತ್ತೆ. ಇನ್ನೊಂದು ನಿಷ್ಕಾಮ ಫಲ ಅಂದ್ರೆ ಏನು? ನಿಷ್ಕಾಮ ಅಂದ್ರೆ ಚಿತ್ತಶುದ್ಧಿ ಆಗುವಂಥದ್ದು. ನೀವು ಧರ್ಮಿಷ್ಠರಾಗ್ತೀರಾ, ನಿಮ್ಗೆ ಪುಣ್ಯ ಬರುತ್ತೆ, ನಿಮ್ಗೆ Vedanta ದ ಬಗ್ಗೆ ಇಷ್ಟ ಬರುತ್ತೆ, ಈ ದೃಷ್ಟಿಯಲ್ಲಿ. ಸೊ ಹಾಗಾಗಿ ಸಕಾಮ ನಿಷ್ಕಾಮವನ್ನ ಆ ದೃಷ್ಟಿಯಿಂದ ನಮ್ಮ ಇಂಟ ನಮ್ಮ ಒಂದು ಸಂಕಲ್ಪದ ಆಧಾರದ ಮೇಲೆ ಫಲ ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ನಮ್ ಇನ್ನೊಂದು ಫಲಶ್ರುತಿಯ ಇಂಪಾರ್ಟೆನ್ಸ್ ಏನಕ್ಕೆ ಅಂದ್ರೆ, ಆ ಸುಭಾಷಿತ ಒಂದಿದೆ, ಏನಂದ್ರೆ ಫಲಂ ನೇದ್ದಿಶ್ ನೋದ್ದಿಶ್ಯ ಯಾ ಅಂದ್ರೆ ಉದಾಹರಣೆಗೆ ಅದ್ರದ್ದು ಎಕ್ಸಾಕ್ಟ್ಲಿ ನಂಗೆ ನೆನಪು ಬರ್ತಾ ಇಲ್ಲ. ಫಲವಿಲ್ಲದೆ ಇದ್ರೆ ಯಾವ ಒಬ್ಬ ವ್ಯಕ್ತಿಯು ಕೂಡ ಒಂದು ಕೆಲಸದಲ್ಲಿ ತನ್ನ ತಾನು ಜೋಡಿಸೋದಕ್ಕೆ ಮುನ್ನುಗ್ಗಲ್ಲ.
No one will take himself forward ಅನ್ನುವಂಥದ್ದು. ಹಾಗಾಗಿ ನಮ್ಮನ್ನ ಮೋಟಿವೇಟ್ ಮಾಡ್ಬೇಕು, ಇಂಥದಕ್ಕೆ ಒಂದು ಮೋಟಿವೇಟ್ ಮಾಡಿ ಇನ್ಸ್ಪಿರೇಷನ್ ಕೊಡ್ಬೇಕು. ಹಾಗಾಗಿ ಈಗ ಹೇಗೆ ಅಂದ್ರೆ ನಾವು ಕಾರ್ಪೊರೇಟ್ ಗಳೆಲ್ಲ ನೋಡ್ತೀವಲ್ಲ, ನೀವು ಇದನ್ನ ಮಾಡಿದ್ರೆ ಇನ್ಕ್ರಿಮೆಂಟ್ ಕೊಡ್ತೀವಿ, ನೀವು ಇದನ್ನ ಮಾಡಿದ್ರೆ ಹಾಕ್ ಕೊಡ್ತೀವಿ, ಸೊ that ಆ ಒಂದು ಆಸೆಯಿಂದಲಾರು ಮಾಡ್ಲಿ ಅಂತ. ಹಾಗೆ ಇಲ್ಲಿ ಕೂಡ ಫಲಶ್ರುತಿ ಅನ್ನೋದು ಒಂದು ಮೋಟಿವೇಶನ್ ದೃಷ್ಟಿಯಿಂದ ಒಂದು ಇನ್ಸ್ಪಿರೇಷನ್, ನಾವು ಎದ್ದು ಮಾಡೋದಕ್ಕೆ ಶುರು ಮಾಡ್ಲಿ ಅಂತ ಹೇಳಿ ಆ ಒಂದು ಇಂಪಾರ್ಟೆನ್ಸ್ ಕೂಡ ಇದೆ. ಹಾಗಾದ್ರೆ ಪುಣ್ಯ ಬರಲ್ವಾ? ಬಂದೇ ಬರುತ್ತೆ. ಯಾಕೆಂದ್ರೆ ಸತ್ಕರ್ಮಕ್ಕೆ ಸತ್ಫಲ ಇದ್ದೇ ಇರುತ್ತೆ. ಆದ್ರೆ ಇದೇ ಬರುತ್ತಾ ಪುಣ್ಯದ ಯಾವ ರೀತಿ ಫ್ರಕ್ಟಿಫೈ ಆಗತ್ತೆ ಅನ್ನೋದ್ರ ಮೇಲೆ. ಇನ್ನು ನಿಷ್ಕಾಮದ ದೃಷ್ಟಿಯಿಂದ ಮಾಡಿದಾಗ ಈ ಶ್ಲೋಕದಲ್ಲಿ ಬಂದಂತೆ ಏನು, ನಾವು ಪುಣ್ಯ ಮಾಡೋದ್ರಿಂದ, ನಾವು ನಿಷ್ಕಾಮದಿಂದ ಮಾಡೋದ್ರಿಂದ ಚಿತ್ತಶುದ್ಧಿಯಾಗಿ ಗುರು ಪ್ರಾಪ್ತಿ, ಶಾಸ್ತ್ರ ಪ್ರಾಪ್ತಿ, ಉಪದೇಶ ಪ್ರಾಪ್ತಿ, ಮನಃಶುದ್ಧಿ ಹಾಗೂ ಆತ್ಮಜ್ಞಾನದ ಕಡೆಗೆ ಮುನ್ನ ಮುನ್ನಡೆ. ಸೊ ಇದು ಮುಖ್ಯವಾದ ನಿಷ್ಕಾಮ ಅಧ್ಯಾತ್ಮ ಸಾಧಕ ಸಾಧಕರಲ್ಲಿ ಇರ್ಬೇಕಾಗಿರುವಂತಹ ಫಲದ ಆಸೆ. ಫಲವನ್ನ ಆಸೆಯನ್ನ ಬಿಡಬೇಕು ಅಂದ್ರೆ ಕಾಮ್ಯ ಆಸೆಗಳನ್ನ ಬಿಟ್ಟು ಈ ತರ ಆಸೆಗಳನ್ನ ಇಟ್ಕೊಳ್ಬಹುದು, ಇಟ್ಕೋಬೇಕು. ನನಗೆ ಬೇಕಾದ ಗುರು, ಶಾಸ್ತ್ರ, ಉಪದೇಶ, ನನಗೆ ಇನ್ನೂ ಮನಸ್ಸಲ್ಲಿ ಪರಮಾತ್ಮನ ಕಡೆ ಭಕ್ತಿ ಆಗ್ಲಿ, ಆತ್ಮಜ್ಞಾನದ ಕಡೆ ಮನಸ್ಸು ಇನ್ನೂ ಹೆಚ್ಚು ಇರ್ಲಿ ಅಂತ ಕೇಳ್ಕೊಳ್ಳೋದು ಒಳ್ಳೆಯದು. ಕೇಳ್ಕೋಬಹುದು ಅಲ್ಲ, ಕೇಳ್ಕೊಳ್ಳೋದು ಒಳ್ಳೆಯದು. ಆ ಸಂಕಲ್ಪವನ್ನು ಇಟ್ಕೊಂಡು ಯಾವ್ದನ್ನ ಬೇಕಾದ್ರೂ ಮಾಡ್ಬೋದು, ಇನ್ಕ್ಲೂಡಿಂಗ್ this. So ಹಾಗಾಗಿ ಫಲಶ್ರುತಿ ಒಂದ್ ಕಡೆ ಮೋಟಿವೇಶನ್, ಇನ್ನೊಂದ್ ಕಡೆ ಸಕಾಮ, ಇನ್ನೊಂದ್ ಕಡೆ ನಿಷ್ಕಾಮ, ನಮ್ಮನ್ನ ಆ ಮಾರ್ಗದಲ್ಲಿ ನಡೆಸೋದು. ಧನ್ಯವಾದ. ಪ್ರದೀಪ್ ಜಿ, ಪ್ರದೀಪ್ ಜಿ,
ಪ್ರಮೋದ್ ಜಿ.
ಯಾವ್ದಾದ್ರು ಇದೆಯಾ ಅಥವಾ ಮುಗಿಸೋಣ?
ಹಾ, ಈಗ ಮುಗಿಸ್ಬೋದು.
ಹಾ, ಸೊ ಎಲ್ಲರಿಗೂ ಶಂಕರ ಜಯಂತಿಯ ಶುಭಾಶಯಗಳು. ಇವತ್ತು ರಾತ್ರಿ ನಾನೊಂದು ಎರಡು ಮೂರು ವರ್ಷದ ಹಿಂದೆ ಶಂಕರಾಚಾರ್ಯರನ್ನ ಚಾಂಪಿಯನ್ ಆಫ್ ಸನಾತನ Dharma ಅಂತ ಹೇಳಿ ಒಂದೊಂದು ಕಾಲು ಗಂಟೆ ಅದರ ಬಗ್ಗೆ ಆ, ಪ್ರವಚನವನ್ನ ಕೊಟ್ಟಿದ್ದೆ. ಅದರದ ಒಂದು ವಿಡಿಯೋನ ನಾ ಇವತ್ತು ಬಿಡ್ತೀವಿ, ಇವತ್ತು ರಾತ್ರಿ ಅಥವಾ ನಾಳೆ ಬೆಳಗ್ಗೆ ನಿಮಗೆ ತಲುಪಿಸ್ತೀವಿ. ನೋಡಿ, ಶಂಕರಾಚಾರ್ಯರು ಅಂದ್ರೆ ಏನು, ಶಂಕರಾಚಾರ್ಯರ ಬಗ್ಗೆ ಇರುವಂತಹ ತಪ್ಪು ತಿಳುವಳಿಕೆಗಳನ್ನ ಹೋಗಲಾಡಿಸಿ ಅವರ ಅವತಾರ ಯಾಕಾಯ್ತು, ಅವರ ಜೀವನ ಹೇಗಿತ್ತು, ಅವರ ಸಾಧನೆ ಹೇಗಿತ್ತು, ಅವರ ಒಂದು ತತ್ವ ವಿಚಾರ ಹೇಗೆ ಪಸರಿಸ್ತು, ಅವರು ಈ ಸನಾತನ ಧರ್ಮವನ್ನ ಉಳಿಸೋದಿಕ್ಕೆ, ಈ ಸಂಸ್ಕೃತಿಯನ್ನು ಉಳಿಸೋದಕ್ಕೆ ಎಷ್ಟು ಹೋರಾಟ ಮಾಡಿದ್ದಾರೆ. ಬದುಕಿದ ಮೂವತ್ತೆರಡೇ ವರ್ಷ, ಅದಷ್ಟನ್ನು ಕೂಡ ಕ್ರೋಢೀಕರಿಸಿ ಒಂದೊಂದು ಕಾಲು ಗಂಟೆಯಲ್ಲಿ ಒಂದು ಉಪನ್ಯಾಸನ ಇದೆ. ದಯವಿಟ್ಟು ಅದನ್ನ ಕೇಳಿಸ್ಕೊಳ್ಳಿ ಹಾಗೂ ಅದನ್ನ ಅವರು ತೋರಿಸಿದ ಮಾರ್ಗದಲ್ಲಿ ನಡೆಯೋದಕ್ಕೆ ನಾವು ಈ ಪ್ರಾತಸ್ಮರಣ ಸ್ತೋತ್ರದ ಒಂದು ವ್ಯಾಖ್ಯಾನವನ್ನು ಮಾಡಿದೀವಿ. ಆ ದೃಷ್ಟಿಯಲ್ಲಿ ನಡೀತಾ ನಿಮ್ಗೆ ಯಾವುದೇ ಸಂದರ್ಭದಲ್ಲಿ ಯಾವುದೇ ಸಂಶಯಗಳು ಬಂದರೂ ಕೂಡ ನಾನು ರೀಚ್ ಔಟ್ ಮಾಡ್ಬೋದು. ಹಾಗಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು, ಧನ್ಯವಾದಗಳು. ಆ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಪ್ರಮೋದ್ ಜಿ ಕೇಳಿದ್ದಾರೆ.
ಓಂ ಶಾಂತಿ ಶಾಂತಿ ಶಾಂತಿ. ಏನ್ ಪ್ರದೀಪ್ ಸರ್?
ಹಾ, ಒಂದ್ ಕೊನೆ ಪ್ರಶ್ನೆ ಇತ್ತು. ಆಯ್ತು, ಪರವಾಗಿಲ್ಲ.
ಓಕೆ,
ಅದೇ ನಾವು ಕೊನೆಗೆ ಫಲಶ್ರುತಿ ಹೇಳಿದ್ವಲ್ಲ, ಅದನ್ನ ಹೇಳಲೇಬೇಕಾ ಇಲ್ಲ ಬಿಡಬಹುದಾ ಅಂತ ಒಬ್ರು ಕೇಳಿದ್ದಾರೆ ಅಲ್ಲಿ ಕೊನೆಯದಾಗಿ.
ಹೇಳೋದ್ರಿಂದ ಯಾವುದೇ ವ್ಯತ್ಯಾಸವೂ ಆಗಲ್ಲ, ಸಂಕಲ್ಪದಿಂದ ವ್ಯತ್ಯಾಸ ಆಗತ್ತೆ. ನೀವು ಹೇಳುವಾಗ ಯಾವುದನ್ನೇ ಹೇಳುವಾಗ್ಲೂ ಕೂಡ, ಈಗ ಉದಾಹರಣೆಗೆ ನಾನೊಬ್ಬ ಬ್ರಹ್ಮಚಾರಿ, ನಾನು ಈಗ ಉದಾಹರಣೆಗೆ ವಿಷ್ಣು ಸಹಸ್ರನಾಮದಲ್ಲಿ ಅದರಿಂದ ಮಕ್ಕಳಾಗತ್ತೆ ಅಂತ ಅಂದ್ರೆ, ಹಂಗಾರೆ ಆ ವರ್ಡ್ ಹೇಳ್ಬಿಟ್ರೆ ನಂಗೆ ಮಕ್ಕಳಾಗತ್ತ ಅಂದ್ರೆ ಖಂಡಿತ ಅಲ್ಲ. ನನಗೆ ಅವಕಾಶವಿದ್ದು, ನಾನು ಅದನ್ನ ಬಯಕೆ ಇದ್ದು, ನನಗೆ ಅದು ಇಂಟೆನ್ಷನ್ ಇದ್ದು ಮಾಡಿದಾಗ ನನ್ನ ಸಕಾಮವನ್ನ. So it is mainly based on intentions. ಹೇಳಲೇಬೇಕಾ? ಹೇಳ್ಬೇಕು ಅಂತಿಲ್ಲ. ಹೇಳ್ಬಾರ್ದಾ? ಹೇಳ್ಬಾರ್ದು ಅಂತಿಲ್ಲ. ಸೊ ಹಾಗಾಗಿ ನಿಮ್ಮ ಒಂದು ಇಂಟೆನ್ಷನ್ಸ್ ಬೇಸ್ಡ್ ಇರುತ್ತೆ. ಸೊ ಆ ಇಂಟೆನ್ಷನ್ಸ್ ನ ಗಟ್ಟಿ ಮಾಡಿಕೊಂಡು ಇಲ್ಲಿ ಕೂಡ ಅಷ್ಟೇ ಪ್ರಾತಸ್ಮರಣ ಸ್ತೋತ್ರವನ್ನ ಪಠಿಸುವುದು ಒಂದು ಎದ್ದ ತಕ್ಷಣ, ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಅರ್ಥಾನುಸಂಧಾನ ಮಾಡುವಂಥದ್ದು ಮುಖ್ಯ. ಹಾಗೆ ತಿಳ್ಕೊಳ್ಳಿ. ಧನ್ಯವಾದ. ಪ್ರದೀಪ್ ಜಿ.
ಸೊ ಈ ಒಂದು ಕಾರ್ಯಕ್ರಮ ಸುಸೂತ್ರವಾಗಿ ನಡೆದಿದೆ. ಸೊ ಎಲ್ಲ ಬಂಧುಗಳಿಗೂ ಧನ್ಯವಾದಗಳನ್ನ, ನಮನಗಳನ್ನ ಹೇಳ್ತಾ ಇದೀವಿ. ಸೊ ಇಲ್ಲಿಗೆ ಕಾರ್ಯಕ್ರಮವನ್ನು ಮುಗಿಸೋಣ. ಧನ್ಯವಾದಗಳು.